ಮಾತಾಡ್ತಾ ಇದ್ದಾರೆ ಮಾತಾಡ್ಲಿಕ್ಕೆ ನನಗೆ ನಾಚಿಕೆ ಆಗ್ತಾ ಉಂಟು ಯಾಕಂತ ಹೇಳಿದ್ರೆ ಬೇಡದ್ದೇನಾದ್ರೂ ಪ್ರತಿಭಟನೆ ಇರ್ತಾ ಇದ್ರೆ ಮನುಷ್ಯರಿಗೆ ಬೇಡದ ಪ್ರತಿಭಟನೆ ಇರ್ತಾ ಇದ್ರೆ ಗ್ಯಾರಂಟಿ ಹೇಳ್ತೇನೆ ಈಗ ಇಲ್ಲಿ ಒಂದು ಒಂದು ಸಾವಿರ ಜನ ಸೇರ್ತಾ ಇದ್ರು ಇದು ಅಂದ್ರೆ ಕಡಬದ ಜನತೆಗೆ ಅಂತ ಅಲ್ಲ ಒಂದು ಪ್ರಾಣ ಉಳಿಸುವಂತ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಇಲ್ಲದ ಸಮಸ್ಯೆ ಇದನ್ನು ಒಂದು ಪ್ರತಿಭಟಿಸಿ ಸರಕಾರದ ಗಮನ ಅಲ್ಲ ಸರಕಾರದ ಗಮನವನ್ನು ಹೇಗೆ ಸೆಳೆಯುವುದು ಎಲ್ಲ ರಾಜಕೀಯ ಪಕ್ಷಗಳ ಸರಕಾರ ಬಂದಾಯ್ತು ಇಲ್ಲಿಗೆ ಡಾಕ್ಟರ್ ಮಾತ್ರ ಬರಲಿಲ್ಲ ಯಾವ ಈ ರಾಜಕೀಯ ಪಕ್ಷದವರು ಯಾವ ಮುಖ ಇಟ್ಟುಕೊಂಡು ಇಲ್ಲಿ ಪ್ರತಿಭಟನೆಗೆ ಬರುವುದು ನಿಜವಾಗಿ ಹೇಳ್ತೇನೆ ಇದು ರಾಜ್ಯಕ್ಕೆ ಅಲ್ಲ ಇದು ಏನಂತ ಹೇಳಿದರೆ ನಮ್ಮ ಊರಿನ ಸಮಸ್ಯೆ ನಮ್ಮ ಊರಿನ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಮನಸ್ಸಿಲ್ಲದವರು ಈ ಪ್ರತಿಭಟನೆಗೆ ಯಾರು ಬರಲಿಲ್ಲ ನಿಜವಾಗಿ ಹೇಳ್ತೇನೆ ಒಂದು ದಿವಸ ನಾನಿಲ್ಲಿ ನನ್ನ ಮನೆಯಿಂದ ಈ ಸೈಡಿಂದ ಬರುವಾಗ ನಾನು ಈ ಕಡೆಯಿಂದ ಬಂದೆ ಇಲ್ಲಿ ರೋಡಿದ್ದು ಸಮಸ್ಯೆ ಇತ್ತು ಬರುವಾಗ ಒಬ್ರು ನನ್ನ ಅಂಗಡಿಯ ಕಸ್ಟಮರ್ ಅವರು ನಾನು ದಾರಿ ನಿಲ್ಲಿಸಿ ಕೇಳಿದೆ ನನ್ನ ಬಾರಿ ಬೇಜಾರಲ್ಲಿ ಹೋಗ್ತಾ ಇದ್ರಿ ಏನು ಅಂತ ಹಾಗೆ ಹೇಳಿದ್ರು ನನ್ನ ಮಗುವಿಗೆ ಹುಷಾರಿಲ್ಲ ಸಮಸ್ಯೆ ಏನಂತ ಕೇಳಿದೆ ಜ್ವರ ಇದು ಕೈಯಲ್ಲೇನು ಚೀಟು ಮದ್ದು ತಗೊಳ್ಳಿಲ್ಲ ಮದ್ದು ಕೊಡ್ಲಿಲ್ಲ ಒಳಗೆ ಹೋಗಿ ಡಾಕ್ಟರ್ ಅಲ್ಲಿ ಕೇಳುವಾಗ ಕೆ ಜಿ ಇಂದ ಬಂದ ಒಬ್ರು ಡಾಕ್ಟ್ರು ಮೊಬೈಲ್ ನೋಡಿ ಅನ್ನ ಚೀಟು ಬರೆದು ಕೊಟ್ರಂತೆ ಟೆಸ್ಟ್ ಮಾಡಲಿಲ್ಲ ಈ ಚೀಟು ಬರೆದು ಕೊಟ್ಟದನ್ನು ನೋಡಿ ಇವರಿಗೆ ತಗೊಳ್ಳಿದೆ ಏನಂತ ಹೇಳುದು ಈಗ ನಾನು ಬಂದು ಒಟ್ಟೆ ನೋವು ಅಂತ ಹೇಳ್ತೇನೆ ಹೊಟ್ಟೆ ನೋವು ಏನಂದೇ ಏನಾದ್ರೂ ಒಂದು ಟೆಸ್ಟ್ ಮಾಡಿ ಕೊಟ್ಟಲ್ಲ ನಮಗೆ ಒಂದು ಧೈರ್ಯ ಬರುತ್ತೆ ತಗೊಳ್ಳಿ ಇದು ಈ ಮೊಬೈಲ್ ಅಲ್ಲಿ ನೋಡಿ ಮೊಬೈಲ್ ಅಲ್ಲಿ ನೋಡಿ ಡಾಕ್ಟರ್ ಕೊಡ್ಬೇಕಾ ನಮಗೆ ತಗೊಳ್ಳಿ ಆಗುದಿಲ್ವಾ ಈ ಸಮಸ್ಯೆಯನ್ನು ಯಾರು ಹೇಳುದು ಈ ಸಮಸ್ಯೆಯನ್ನು ಇದ್ದವರೆಲ್ಲ ಹೇಳಿ ಆಯ್ತು ಇನ್ನು ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ಕಡಬ ಹಾಸ್ಪಿಟಲ್ ಬಗ್ಗೆ ಗೊತ್ತಿಲ್ಲದ ಮುಖ್ಯಮಂತ್ರಿ ಆಗಲಿ ಆರೋಗ್ಯ ಮಂತ್ರಿ ಆಗಲಿ ಯಾರು ಇರ್ಲಿಕ್ಕೆ ಇಲ್ಲ ಯಾಕಂತ ಹೇಳಿದ್ರೆ ಎಲ್ಲ ಹೇಳಿ ಹೇಳಿ ಮುಗ್ದಾಗಿದೆ ಆಗಿದೆ ಇದು ಏನಂತ ಹೇಳಿದ್ರೆ ಎಲ್ಲಿ ಏನಾಗ್ಲಿ ಆಕ್ಸಿಡೆಂಟ್ ಆಗ್ಲಿ ಬೀಳ್ಲಿ ತಲೆ ದಿಲಿ ಬೀಳ್ಲಿ ಜ್ವರ ಬರ್ಲಿ ಏನ್ ಬೀರ್ಲಿ ಅವ್ನು ಸಡನ್ ಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ ಒಳ್ಳೆ ವಿಚಾರ ಆದ್ರೆ ಅವರು ಮಾಡಿದಂತ ಒಳ್ಳೆ ವಿಚಾರಕ್ಕೆ ಸ್ಪಂದಿಸ್ಲಿಕ್ಕೆ ಇಲ್ಲಿ ಯಾರಿಲ್ಲ ನಿಜವಾಗಿ ಹೇಳ್ತೇನೆ ಶಿಷ್ಯನ್ಸ್ ಅವ್ರನ್ನು ನಾವು ನಿಜವಾಗಿ ನಮ್ಮ ಈ ಹಾಸ್ಪಿಟಲ್ ನಲ್ಲಿರುವ ಬೇರೆ ಸಿಬ್ಬಂದಿಗಳನ್ನು ನಾವು ಗೌರವಿಸಲೇಬೇಕು ಯಾಕಂದ್ರೆ ಹೇಳಿದ್ರೆ ಪಾಪ ಅವರಿಂದ ಎಷ್ಟು ಆಗ್ತದೆ ಅಷ್ಟು ಟ್ರೀಟ್ಮೆಂಟ್ ಮಾಡ್ತಾರೆ ಅದಕ್ಕಿಂತ ಹೆಚ್ಚಿಗೆ ಮಾಡ್ಲಿಕ್ಕೆ ಅವರಿಗೆ ಆಗುವುದಿಲ್ಲ ನಾವು ಅವರಿಂದ ಎಸ್ಪೆಕ್ಟ್ ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ ಆದ್ರೆ ನಾವು ಸರ್ಕಾರದವರಾಗ್ಲಿ ರಾಜಕೀಯದವರಾಗ್ಲಿ ಎಲ್ಲಾ ಪಕ್ಷದ ಮುಖಂಡರುಗಳಲ್ಲ ಇಲ್ಲಿ ಕಡಬದಲ್ಲಿರುವ ಎಲ್ಲ ಮುಖಂಡರಿಗೆ ಕೈ ಮುಗಿದು ಕೇಳುದೇನಂತ ಹೇಳಿದ್ರೆ ಒಂದಾ ನಮ್ಮ ಕಡಬ ಹಾಸ್ಪಿಟಲ್ಗೆ ಬೀಗ ಹಾಕಿ ಯಾಕಂತ ಹೇಳಿದ್ರೆ ನಾವ್ ಇಲ್ಲಿ ಹಾಸ್ಪಿಟಲ್ ಅಂತ ಹೇಳಿ ನಮ್ಮ ಮಂಗಳೂರಿಗೆ ಇಲ್ಲಾದ್ರೆ ಪುತ್ತೂರಿಗೆ ಎಲ್ಲಾದ್ರೆ ಹೋಗಿ ಸಾಯ್ತೇವೆ ನಮಗೆ ಇಲ್ಲಿ ಬಂದು ಖಾಲಿ ಸಾಯುವಂತ ಒಂದು ಭಾಗ್ಯವನ್ನು ನೀವು ಯಾರು ಕೊಡುದು ಬೇಡ ದಯವಿಟ್ಟು ಹಾಸ್ಪಿಟಲ್ ಅಂತ ಇದ್ರೆ ನಮ್ಮ ರಾಜಕಾರಣಿಗಳು ಇಲ್ಲಿ ಒಂದು ಡಾಕ್ಟರ್ ಬರುವಂತ ಒಂದು ವ್ಯವಸ್ಥೆಗೆ ಈ ಹೌದು ಏನಾದ್ರು ಇದೀಗ ಯಾರಿ ಎಲ್ಲರಿಗೆ ಮುಜುಗರ ಆಗಿರ್ಬಹುದು ನಮಗೆ ಅಂತ ಮುಜುಗರ ಯಾಕಂದ್ರೆ ಇದು ಸಾರ್ವಜನಿಕ ಕೆಲಸ ಅಲ್ವಾ ಅದಕ್ಕೆ ದಯವಿಟ್ಟು ನಿಮಗೆ ಕೈ ಮುಗ್ದು ಕೇಳ್ಕೊಡ್ತೇನೆ ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರುಗಳಿಗೆ ನಿಮ್ಮ ಕಾಲು ಬೇಕಾದ್ರೆ ಹಿಡಿತೇವೆ ನಮ್ಮ ಊರಿನ ಜನರ ಜೀವ ಉಳಿಸ್ಲಿಕ್ಕೆ ಒಂದು ಇದು ಮಾಡಿ ನಮಗೆ ಬೇರೆ ನಿಮ್ದು ಯಾವ್ದು ಬೇಡ ನೀವು ಯಾವ್ದು ಬೇಡ ನಮಗೆ ಅಕ್ಕಿ ಕೊಡಿ ದುಡ್ಡು ಕೊಡಿ ಬಸ್ ಟಿಕೆಟ್ ಕೊಡಿ ಕರೆಂಟ್ ಕೊಡಿ ಯಾವುದು ಬೇಡ ನಮಗೆ ಜೀವ ಕೊಡಿ ನಮ್ಮ ಜೀವ ಉಳಿಸಲಿಕ್ಕೆ ನಮಗೆ ಒಂದು ವ್ಯವಸ್ಥೆ ಮಾಡಿಕೊಡಿ ನಿಮಗೆಲ್ಲರಿಗೂ ಕೈ ಮುಂದೆ ಕೇಳಿಕೊಳ್ತೇನೆ ದಯವಿಟ್ಟು ಅದೇ ರೀತಿ ಇವತ್ತು ಸಂಘಟನೆ ಮಾಡಿದ್ರೆ ನಮಗೆಲ್ಲರಿಗೂ ನಾನು ಧನ್ಯವಾದ ಕಟ್ಟಲಿಲ್ಲ ವಾರದ ಮುಂಚೆ ಸಾವಿರಾರು ನೋಟೀಸು ಹಟ್ಲಿಲ್ಲ ಬರೀ ನಮ್ಮ ಪತ್ರಕರ್ತರು ಈ ವಿಚಾರವನ್ನು ಆ ಪೇಪರ್ನಲ್ಲಿ ತಿಳಿಸಿದ್ರು ಆ ತಿಳಿಸಿ ಇದು ಮಾತ್ರ ಅಲ್ಲ ಈ ಆಸ್ಪತ್ರೆಯ ನ್ಯೂನತೆ ಬಗ್ಗೆ ಉದಯವಾಣಿಯಲ್ಲಿ ಪ್ರಜಾವಾಣಿಯಲ್ಲಿ ವಿಜಯ ಕರ್ನಾಟಕದಲ್ಲಿ ಸುದ್ದಿಯಲ್ಲಿ ಪ್ರಕಟಣೆ ಕೂಡ ಆಗಿದೆ ಈ ಪ್ರಕಟಣೆ ಮೂಲಕ ಕಳೆದ ಒಂದು ಹದಿನಾಲ್ಕು ದಿವಸದ ಹಿಂದೆ ಡಿ ಎಸ್ಟಿ ಸಾಹೇಬರು ಎಲ್ಲಿಗೆ ಬಂದಿದ್ರು ನಮ್ಮನ್ನು ಕರೆಸಿದ್ರು ಪ್ರತಿಭಟನೆ ಅಗತ್ಯ ಉಂಟ ಅದನ್ನು ಯಾಕೆ ವಾಪಸ್ ತೆಗಿಬಾರ್ದು ನಾವು ಆದಷ್ಟು ಬೇಗ ಇದರ ಕ್ರಮ ತಕ್ಕೊಳ್ತೇವೆ ಅಂತೇಳಿ ಒಂದು ಮಾತು ಹೇಳಿದ್ರು ನಾನು ಒಬ್ಬ ಬಂದದಲ್ಲ ನಮ್ಮ ಈ ಸಮಿತಿಯವರು ಕೆಲವರು ಬಂದಿದ್ದರು ಆವಾಗ ಅಲ್ಲಿ ಬಂತು ಮಾತು ಕಳೆದ ಎರಡು ವರ್ಷದಿಂದ ನಾವು ಹಲವಾರು ಮನವಿಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಉದಾಹರಣೆಗೆ ಈ ಸರ್ಕಾರ ಮುಂದಿನ ಸರ್ಕಾರ ಬಿಡಿ ಈ ಸರ್ಕಾರ ಬಂದ ಮೇಲೆ ದಕ್ಷಿಣ ಕನ್ನಡ ಜಿಲ್ಲೆಯ ಟೌನ್ ಹಾಲ್ನಲ್ಲಿ ಜನಸಂಪರ್ಕ ಸಭೆಯನ್ನು ಜಿಲ್ಲಾ ಉಸ್ತುವಾರಿಯವರು ಇಟ್ಟರು ಜಿಲ್ಲಾ ಉಸ್ತುವಾರಿ ಯಾರು ಆರೋಗ್ಯ ಸಚಿವರೇ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗ ನಾವು ಹೋಗಿ ಟೌನ್ ಹಾಲ್ನಲ್ಲಿ ಮಂಗಳೂರಿನಲ್ಲಿ ಮನವಿಯನ್ನು ಕೊಟ್ಟು ಆ ಮನವಿ ಕೊಟ್ಟು ಈ ಆಸ್ಪತ್ರೆ ಬಗ್ಗೆ ವಿವರವನ್ನು ಹೇಳಿದ್ದೇವೆ ಅದು ಕೂಡ ಪೇಪರ್ನಲ್ಲಿ ಪತ್ರದಲ್ಲಿ ಬಂತು ಮಾಡ್ಬೋದು ಅಂಬ ನಿರೀಕ್ಷೆಯಲ್ಲಿ ಕೂತಿದ್ದೆವು ಆರು ತಿಂಗಳಾದರೂ ಆಗಲಿಲ್ಲ ಆರು ತಿಂಗಳ ನಂತರ ಸುಳ್ಯದಲ್ಲಿ ವಿಧಾನಸಭಾ ಕ್ಷೇತ್ರ ಕಡಬವು ಅದು ಒಂದೇ ಸುಳ್ಯದಲ್ಲಿ ಒಂದು ಜನಸಂಪರ್ಕ ಸಭೆ ಇಟ್ಟರು ಆಗಲೂ ಕೂಡ ಅಧಿಕಾರಿ ಮಟ್ಟದವರು ಇದ್ದರು ಇದೇ ಆರೋಗ್ಯ ಮಾನ್ಯ ಸಚಿವರು ಕೂಡ ಇದ್ದರು ನಾನು ಬೈಯುವುದಲ್ಲ ದೂರದಲ್ಲ ಅವಳು ಕೂಡ ಸುಳ್ಯದಲ್ಲಿ ನಾವು ಮನವಿಯನ್ನು ಇಲ್ಲಿಂದ ಕಡಬದವರು ಒಗ್ಗಿ ಕೊಟ್ಟೆವು ಈ ಆಸ್ಪತ್ರೆಗೆ ಎಲ್ಲ ವಿಚಾರಗಳ ಬಗ್ಗೆ ಆ ನೂನತೆಯನ್ನು ಹೋಗಲಾಡಿಸ್ತಕ್ಕಂಥ ಕೆಲಸ ಮಾಡಿ ಅಂತ ಅದು ಹಾಗೆ ಆರು ತಿಂಗಳಾಯ್ತು ಗುಣವಿಲ್ಲ ಕಳೆದ ಒಂದು ಎಂಟು ದಿನಗಳ ಮುಂಚೆ ಇದೇ ಕಡಬದಲ್ಲಿ ಜನಸಂಪರ್ಕ ಸಭೆ ಆಯ್ತು ತಾಲೂಕು ಮಟ್ಟದ್ದು ಹಾಗೆ ಇಲ್ಲಿ ಆ ತಾಲೂಕು ಮಟ್ಟದ ಎಲ್ಲ ಹೆಲ್ತ್ ಇಲಾಖೆಯವರು ಇದ್ದರು ಜಿಲ್ಲಾ ಇಲಾಖೆಯವರು ಎಲ್ಲರೂ ಎಲ್ಲರಿದ್ರು ಕೂಡ ನಾವು ಒಂದೇ ಒಂದು ಬೇಡಿಕೆ ಇಟ್ಟದ್ದು ಕಡಬ ಆಸ್ಪತ್ರೆಗೆ ಮೂಲ ಸೌಲಭ್ಯವನ್ನು ಒದಗಿಸಿ ಅಂತ ಅವಾಗಲೂ ಕೂಡ ಇದೇ ಚರ್ಚ್ ಕಂಪೌಂಡ್ನಲ್ಲಿ ಮನವಿಯನ್ನು ಕೊಟ್ಟಿದ್ದಾರೆ ಏನು ಪರಿಣಾಮ ನನಗೆ ಕಾಣ್ತಾ ಇಲ್ಲ ಇದ್ದವರಿಗೆಲ್ಲ ರಿಟೈರ್ಡ್ ಆಗೋದು ವರ್ಗಾವಣೆ ಆಗೋದು ಅದು ಬಿಟ್ಟರೆ ಸೇರ್ಪಡೆ ಆಗ್ತಕ್ಕಂಥ ಕೆಲಸ ಇಲ್ಲಿ ಆಗಲಿಲ್ಲ ಕಳೆದ ಹತ್ತು ಇಪ್ಪತ್ತೈದು ದಿವಸ ಹಿಂದೆ ಒಂದು ಕೆಲಸಕ್ಕೆ ನಾನು ಇಲ್ಲಿ ಬಂದಿದ್ದೆ ಅಂತೇಳಿದರೆ ಇಲ್ಲೊಂದು ಎರಡು ಮೂರು ದಿನ ಡೆತ್ ಆಯಿತು ಒಬ್ಬರು ಕೆರೆಗೆ ಬಿದ್ದರು ಮತ್ತೊಬ್ಬರು ಮರದಿಂದ ಬಿದ್ದು ಎಫೆಕ್ಟ್ ಆಯಿತು ಮತ್ತೊಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಈ ಮೂರು ಪೋಸ್ಟ್ ಮಾರ್ಟಮ್ ಇಲ್ಲಿ ಆಗಬೇಕಿತ್ತು ಆಗ ಇಲ್ಲಿ ತಾತ್ಕಾಲಿಕವಾಗಿ ಒಬ್ಬರನ್ನು ಹಾಕಿದ್ದಾರೆ ಅಂತ ಹೇಳಿದರೆ ವೈಲಾದವರನ್ನು ಇಲ್ಲಿಗೆ ಹಾಕಿದರು ಅವರು ಅಲ್ಲಿ ಡ್ಯೂಟಿ ಮಾಡಬೇಕು ಇಲ್ಲಿ ಡ್ಯೂಟಿ ಮಾಡಬೇಕು ಈ ಪೊಲೀಸ್ನವರು ಹಾಗೂ ಊರವರು ಅವರ ಕುಟುಂಬದವರು ಇಲ್ಲಿಯ ರೋದನೆ ನೋಡಬೇಕಿತ್ತು ಮೂರು ಕುಟುಂಬದವರ ರೋಧನೆ ಅಂದರೆ ಅವರು ಮೃತ್ಯು ಮರ್ತು ಆಗಿದೆ ಪೋಸ್ಟ್ ಮಾರ್ಟಮ್ ಆಗಬೇಕು ಅದರಂತ ರಿಪೋರ್ಟ್ ಆಗಬೇಕು ಪೊಲೀಸ್ನವ್ರು ಬರಬೇಕು ಇದೆಲ್ಲ ಆಗುವಾಗ ರಾತ್ರಿ ಹನ್ನೊಂದು ಹನ್ನೆರಡು ಎರಡು ಗಂಟೆ ರಾತ್ರಿ ಕಳೆದಿದೆ ಇದು ಭಾರಿ ಅನ್ಯಾಯದ ಪರಮಾವದು ಇದು ಸರಿಯಲ್ಲ ನೀವು ಇಲ್ಲಿ ನೇಮಕ ಮಾಡಿ ಅಂತ ನಾವು ಮನವಿಯನ್ನ ಕಳೆದ ಹದಿನೈದು ವರ್ಷ ಮುಂಚೆ ಬಂದಾಗ ಅವರಿಗೂ ಕೊಟ್ಟಿದ್ದೆವು ನೀವು ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡಿ ಅಪಾಯಿಂಟ್ಮೆಂಟ್ ಮಾಡಿ ಬಂದರೆ ನಾವು ಡಿಕ್ಕಾರನೂ ಇಲ್ಲ ಬೇರೆ ವಿಚಾರನೂ ಇಲ್ಲ ನಿಮ್ಗೆ ಮಾಲೆ ಆಗ್ತವೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ಅದೇ ಈ ಮಾತನ್ನ ನಾವು ಇಲ್ಲಿ ಹೇಳಿದ್ರು ಏನಿಲ್ಲ ಹದಿನೈದು ದಿನ ಆದರೂ ಬರಲಿಲ್ಲ ಕಳೆದ ವಾರ ಪಟ್ಟಣ ಪಂಚಾಯತ್ನ ಸದಸ್ಯರುಗಳು ಅಧ್ಯಕ್ಷರುಗಳು ಇದೇ ಕೆ ಡಿ ಪಿ ಮೀಟಿಂಗ್ ಈಗ ಮಂಗಳೂರಿಗೆ ಹೋಗಿದ್ದೆ ಹೋಗಿ ಎಂಟು ಮತ್ತು ಸದಸ್ಯರು ಹೋಗಿದ್ದಾರೆ ಅಧ್ಯಕ್ಷರು ಹೋಗಿದ್ದಾರೆ ಅವರು ಕೂಡ ದಿನೇಶ್ ಗುಡ್ಡ್ರ ಅವ್ರನ್ನು ಕರೆದು ಮನವಿ ಕೊಟ್ಟಾಗ ದಿನೇಶ್ ಗುಡ್ಡವು ಇದೇ ಡಿ ಅನ್ನು ಕರೆದು ಯಾಕೆ ನೀನು ಈ ರೀತಿ ಮಾಡ್ತಾ ಇದ್ದಿ ನಿನಗೆ ಏನು ಮೂರ್ನಾಕ್ತಿ ತಿಳಿಸಿದ್ವಿ ಅಲ್ಲ ಇದೇನು ವ್ಯವಸ್ಥೆ ಮಾಡಲಿಕ್ಕೆ ಆಗಲಿಲ್ಲ ನೀನು ಯಾಕೆ ರಿಪೋರ್ಟ್ ಕಳಿಸ್ತಾ ಇಲ್ಲ ಈ ಮಾತನ್ನು ಕ್ಯಾಶೆಟ್ ಮಾಡಿದ್ದುಂಟು ನಮ್ಮ ಮೊಬೈಲ್ನಲ್ಲಿ ಕೂಡ ಇದೆ ಯಾರು ಹೇಳುವಂಥದ್ದು ದಿನೇಶ್ ಗುಡ್ರಾವ್ ಹೆಲ್ತ್ ಮಿನಿಸ್ಟರು ಡಿ ಎಚ್ಗೆ ಹೇಳ್ತಕ್ಕಂಥದ್ದು ನೀನು ಯಾಕೆ ರಾಜ್ಯ ಮಟ್ಟಕ್ಕೆ ಮಾಹಿತಿಯನ್ನು ಕೊಡೋದಿಲ್ಲ ಅಂತ ಒಂದಾಯಿತು ತದನರ ಈ ನೋಟಿಸನ್ನು ನಾವು ಏನು ಮಾಡಿದೆ ಮತ್ತು ನೂರು ನೋಟಿಸ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಸ್ಪೆಷಲ್ ಕಳಿಸಿ ಕೊಟ್ಟು ಅವರ ಮುಖಾಂತರ ಮುಖ್ಯಮಂತ್ರಿಯಿಂದ ಈಗ ಒಂದು ಗೈಡ್ಲೈನ್ಸ್ ಬಂದಿದೆ ತಕ್ಷಣ ಕ್ರಮ ಕೈಗೊಳ್ಳಿ ಅಂತ ಇದು ಬಂದ ಮೇಲೆ ಏನೇ ಆಗಲಿ ಕ್ರಮ ಆಗುವುದಿಲ್ಲ ಆಗಲಿ ಯಾಕೆ ಏಳೆಂಟು ಹತ್ತು ಇಪ್ಪತ್ತೈದು ಗ್ರಾಮದವರನ್ನು ಸೇರಿಸಿ ಕಷ್ಟಪಡಬೇಕು ಇಲ್ಲಿವರೇ ನಾವು ಸೇರುವು ಅಂಥೇಳಿ ನಾವು ಎರಡು ದಿನ ಮುಂಚೆ ಮೈಕ್ ಪ್ರಕಟಣೆ ಮಾಡಲಿಲ್ಲ ಯಾವುದೇ ಪತ್ರಕರ್ತರ ಮುಖಾಂತರ ಪ್ರೆಸ್ ಮೀಟ್ ಮಾಡಲಿಲ್ಲ ಇಲ್ಲಿ ಇದ್ದವರು ಸಾಕು ಇದು ಆಗದಿದ್ರೆ ಅದು ಹೋರಾಟ ಅದು ಎಲ್ಲಿವರೆ ಅಂತ ಹೇಳಿದರೆ ಉಗ್ರ ಹೋರಾಟ ನಿಮಗೆಲ್ಲ ಗೊತ್ತು ಮತ್ತೆ ಕರೆಂಟ್ ಇರೋದಕ್ಕೆ ಉಗ್ರ ಹೋರಾಟ ಮಾಡಿ ಲೆವೆನ್ ಕೆ ಬಂತು ಲೆವೆನ್ ಕೆ ನಂತರ ತರ್ಟಿ ತ್ರಿಗೇ ಬಂತು ಥರ್ಟಿ ಥ್ರಿಗೆ ಬಂತು ಕೆ ಬಂತು ಎಲ್ಲ ಹೋರಾಟ ಮುಖಾಂತರ ಆಗಿದೆ ರೈಲುಗೆ ಬೇಕಾಗಿ ಸ್ಟಾಪ್ಗೆ ಬೇಕಾಗಿ ಹೋರಾಟ ಆಗಿದೆ ಕೆಲವ್ರ ಮೇಲೆ ಕೇಸ್ ಆಗಿದೆ ಆಗಲಿ ಬಿಡಿ ಇದೇ ಈಗ ಪಶ್ಚಿಮ ಘಟ್ಟ ಬಗ್ಗೆ ಎಷ್ಟೋ ಹೋರಾಟ ಆಗಿದೆ ಇದೇ ನ್ಯಾಷನಲ್ ಹೈವೇ ಬಗ್ಗೆ ಹೋರಾಟ ಆಗಿದೆ ಕಡಬ ತಾಲೂಕು ಆಗ್ಬೇಕಂತೇಳಿ ಕಳೆದ ಮೂವತ್ತೈದು ವರ್ಷದಿಂದ ನಾವು ಹಲವಾರು ಬಾರಿ ಇಲ್ಲೇ ಹೋರಾಟ ಆಗಿದೆ ಮಟ್ಟದಲ್ಲಿ ಆಗಿದೆ ಜಿಲ್ಲಾ ಮಟ್ಟದಲ್ಲಿ ಆಗಿದೆ ರಾಜ್ಯ ಮಟ್ಟದಲ್ಲಿ ಹೋರಾಟ ಆಗಿದೆ ಅಂತೂ ಆಗ್ತಾ ಉಂಟು ಏನೇ ಇರಲಿ ಅದು ಏನೋ ನಮ್ಮ ಗ್ರಾಚಾರ ಗೊತ್ತಿಲ್ಲ ಕಡಬ ತಾಲೂಕಿನ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದರೂ ಹೋರಾಟ ಇಲ್ಲದೆ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಮನವೀಯಗೊಂಡು ಮಾಡಿದ್ದು ನನಗೆ ಗೊತ್ತಿಲ್ಲ ಏನೇ ಇರಲಿ ಈಗ ಡಿ ಎಚ್ ಸಾಹೇಬರು ಬಂದಿದ್ದಾರೆ ಅನ್ನ ತಾಲೂಕ್ ಮ್ಯಾಜಿಸ್ಟ್ರೇಟ್ ತಾಲೂಕು ತಹಶೀಲ್ದಾರ್ ಪರವಾಗಿ ಅವರು ಬಂದಿದ್ದಾರೆ ಈ ಮನವಿಯನ್ನ ನಾವು ಅವರಿಗೆ ನೀಡಿ ತಂದಿದ್ದೇವೆ ಇಲ್ಲಿ ಡಾಕ್ಟರ್ ಕೊರತೆ ನರ್ಸ್ಗಳ ಕೊರತೆ ತುಂಬಾ ಉಂಟು ಅದಕ್ಕಾಗಿ ನಮ್ಮ ಕಡಬ ಸಮುದಾಯ ಆಸ್ಪತ್ರೆಗೆ ಪರ್ಮನೆಂಟ್ ಡಾಕ್ಟರ್ ಬೇಕು ನಮ್ಮ ಈ ನಲ್ವತ್ನಾಲ್ಕು ಗ್ರಾಮ ಈ ಹಳ್ಳಿ ಪ್ರದೇಶದಿಂದ ರಾತ್ರಿ ಸೀರಿಯಸ್ ಆಗಿ ಬರುವುದು ಈ ಕಡಬ ಕೇಂದ್ರಕ್ಕೆ ಇಲ್ಲಿಯೇ ಡಾಕ್ಟರ್ ಕೊರತೆ ಆಗಿರುವಾಗ ನಮ್ಮ ಬೇಡಿಕೆ ಇಷ್ಟೇ ನಮಗೆ ಇಲ್ಲಿ ಪರ್ಮನೆಂಟ್ ಡಾಕ್ಟರ್ ಬೇಕು ಅದಕ್ಕಾಗಿ ನಮ್ಮ ಈ ಹೋರಾಟ ಕೈತೊಳ್ಕೊಂಡಿದ್ದಾರೆ ಭಾವಿಸಿಕೊಂಡಿದ್ದೇವೆ ಬಹುಶಃ ನಾವು ಮೂರ್ಖರಲ್ಲ ನಾವು ಪ್ರಜ್ಞಾವಂತ ನಾಗರಿಕರು ತಾತ್ಕಾಲಿಕ ವೈದ್ಯರಿಂದ ಇಲ್ಲಿ ರೋಗಿಗಳ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಕಾಯಂ ವೈದ್ಯರನ್ನ ನೇಮಕ ಮಾಡಬೇಕು ಈಗಾಗಲೇ ನಮ್ಮ ಈ ನೇತೃತ್ವವನ್ನು ವಹಿಸಿಕೊಂಡಂತಹ ನಮ್ಮ ಸಂಚಾಲಕರು ಸೈಯದ್ ಮುರಾನ್ ಸಾಹೇಬ್ರ ಅವರ ಒಂದು ಸೂಚನೆಯಂತೆ ಹದಿನೈದು ದಿವಸಗಳ ಕಾಲ ಸತೀಶಲ್ಲ ಈ ಹೋರಾಟದಲ್ಲಿ ನಮಗೆ ನ್ಯಾಯ ಸಿಗುವುದಿಲ್ಲ ಶಾಶ್ವತವಾಗಿ ಪರ್ಮನೆಂಟ್ ಡಾಕ್ಟರ್ ನೇಮಕ ಆಗುವುದಿಲ್ಲ ಅಂತ ಆದ್ರೆ ಆಗ್ಬೇಕು ಆಗದಿದ್ರೆ ಹದಿನೈದು ದಿವಸಗಳ ಕಾಲ ನಾವು ಕಾಯುವುದು ಆ ನಂತರ ಅಮರನಾಥ ಸತ್ಯಾಗ್ರಹ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಮಾಡುವವರಿದ್ದೇವೆ ನಾವು ಭಾರತೀಯರು ಭಾರತ ದೇಶದ ಇತಿಹಾಸ ಬಹುಶಃ ಎಲ್ಲರೂ ತಿಳ್ಕೊಂಡಿದ್ದಾರೆ ಭಾವಿಸಿಕೊಳ್ಳುತ್ತೇನೆ ಮಹಾತ್ಮ ಗಾಂಧೀಜಿ ಅವರ ಕಾಲಘಟ್ಟದಲ್ಲಿ ತಾಯಿ ಮದರ್ ತೆರೇಸ ಅವರ ಕಾಲಘಟ್ಟದಲ್ಲಿ ಈ ದೇಶದಲ್ಲಿ ಹಲವಾರು ಅಪಾಯಕಾರಿ ರೋಗಗಳು ಬಂದು ಬಂದಾಗ ಇಂಥ ವ್ಯವಸ್ಥೆಗಳು ಅವತ್ತಿರಲಿಲ್ಲ ಬಹುಶಃ ಮಾನವೀಯತೆಯ ಮೌಲ್ಯವನ್ನು ಇತ್ತುಕೊಂಡಂತಹ ಮಹಾತ್ಮ ಗಾಂಧೀಜಿಯವರು ಜೀವದ ಪ್ರಾಣದ ಮಹತ್ವವನ್ನು ಎತ್ತಿಕೊಂಡಂತಹ ತಾಯಿ ಮದರ್ ತೆರೆ ಅವರು ಸ್ವತಃ ಆಸ್ಪತ್ರೆಯನ್ನ ಕಟ್ಟಿಕೊಂಡು ಆ ಭಾಗದ ಬಡ ರೋಗಿ ದೇಶದ ಬಡ ರೋಗಿಗಳ ಚಿಕಿತ್ಸೆಯನ್ನ ಮಾಡಿ ಅವರ ಆರೋಗ್ಯವನ್ನ ಕಾಪಾಡಿಕೊಂಡಂತ ಇತಿಹಾಸ ಭಾರತ ದೇಶದಲ್ಲಿದೆ ಆರೋಗ್ಯ ಕ್ಷೇತ್ರಕ್ಕೆ ದೊಡ್ಡ ಮಹತ್ವವನ್ನು ಕೊಡುವಂತಹ ಭಾರತ ದೇಶ ಬಹುಶಃ ಕಡಬ ಸಮುದಾಯ ಕೇಂದ್ರದಲ್ಲಿ ಬಡ ಜನತೆಯ ಆರೋಗ್ಯವನ್ನ ಕಾಪಾಡಿಕೊಳ್ಳಿಕ್ಕೆ ಜವಾಬ್ದಾರಿ ವಹಿಸಿಕೊಳ್ಳಿಕ್ಕೆ ವೈದ್ಯಾಧಿಕಾರಿಗಳು ಇಲ್ಲ ಎಂಬುದನ್ನು ಬಹಳ ದುಃಖದಿಂದ ನಾವು ಸಮುದಾಯ ಆಸ್ಪತ್ರೆ ಕಡಬಕ್ಕೆ ಒಂದು ಕಾಲ್ನಡಿಗೆ ಜಾಥಾ ಮುಖಾಂತರ ಜಿಲ್ಲಾ ಆರೋಗ್ಯಾಧಿಕಾರಿ ಭೇಟಿ ಕೊಡ್ತಾ ಇರಕ್ಕಂಥ ಉದ್ದೇಶದಿಂದ ಹಾಗೂ ಸಾರ್ವಜನಿಕರ ಬಹುದಿನಗಳ ಒಂದು ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥ ವೈದ್ಯರ ಸಮಸ್ಯೆ ಅದೇ ರೀತಿ ಇಲ್ಲಿ ಎಕ್ಸ್ರೇ ಮಿಷನ್ ಇದ್ರು ಕೂಡ ಅಲ್ಲಿ ಸಿಬ್ಬಂದಿಗಳ ಕೊರತೆ ಅಪಘಾತ ಆದಂತ ಸಂದರ್ಭದಲ್ಲಿ ಆಂಬುಲೆನ್ಸ್ ಇದ್ದರೂ ಕೂಡ ವೈದ್ಯ ಚಾಲಕರ ಸಮಸ್ಯೆ ಈಗ ಅನೇಕ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಸಾರ್ವಜನಿಕರ ಹಿತದೃಷ್ಟಿಯಿಂದ ಇಲ್ಲೊಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ ಈ ಒಂದು ಕಡಬ ತಾಲೂಕಿಗೆ ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಆಸ್ಪತ್ರೆ ಬಂದಾಗ ಈ ಆರು ಕೋಟಿ ವೆಚ್ಚದ ಒಂದು ಆಸ್ಪತ್ರೆ ಬಂದಾಗ ಈ ಪ್ರದೇಶದ ಜನ ಬಹಳ ಸಂತೋಷದಲ್ಲಿದ್ರು ಆದ್ರೆ ದುರದೃಷ್ಟ ಇಷ್ಟೊಂದು ದೊಡ್ಡದ ಆಸ್ಪತ್ರೆ ನಿರ್ಮಾಣ ಆದ್ರೂ ಕೂಡ ಸರಿಯಾದ ವೈದ್ಯರ ಕೊರತೆ ಆಗಿದೆ ಅಂತಕ್ಕಂಥದ್ದು ನಮ್ಮ ದುರಂತ ಅಂತ ಹೇಳ್ಬೋದು ಹಾಗಾಗಿ ನಮಗೆ ಇನ್ನೊಂದು ಬಹಳ ಬೇಸರದ ಸಂಗತಿ ಏನಂತ ಹೇಳಿದ್ರೆ ಜಾತಿ ಮತ ಭೇದವಿಲ್ಲದೆ ಪಕ್ಷಾತೀತವಾಗಿ ಹೋರಾಟ ಮಾಡತಕ್ಕಂತ ಈ ಒಂದು ಪ್ರತಿಭಟನೆಯಲ್ಲಿ ನಾಲ್ಕು ಗ್ರಾಮಗಳಿದ್ರು ಇಷ್ಟೊಂದು ಜನವಸತಿ ಪ್ರದೇಶವಾದಂತಹ ಕಡಬದಲ್ಲಿ ಇನ್ನೂ ಕೂಡ ಜನರ ಸಂಖ್ಯೆ ಕಡಿಮೆ ಆಗಿದೆ ಅಂತಕ್ಕಂಥದ್ದು ಬಹಳ ದುಃಖದ ಸಂಗತಿ ಆಗಿದೆ ಆದರೂ ಕೂಡ ಎಲ್ಲ ಪಕ್ಷದ ಸದಸ್ಯರುಗಳು ಆಟೋ ಚಾಲಕ ಮಾಲಕ ಸಂಘದ ಸದಸ್ಯರುಗಳು ಸಾರ್ವಜನಿಕರುಗಳು ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷ ಡಿ ಬಿ ಐ ಜೆಡಿಎಸ್ ಎಲ್ಲ ಪಕ್ಷದ ಸದಸ್ಯರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಈ ಹೋರಾಟ ಸಮಿತಿಯಿಂದ ಅಭಿನಂದನೆ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಈ ರೀತಿ ಆದ್ರೆ ಏನಂತ ಹೇಳಿದ್ರೆ ಕೆಲವರು ಪಕ್ಷದ ವತಿಯಿಂದ ಮಾಡ್ತಿದ್ದಾರೆ ಅನ್ನೋ ಒಂದು ಭಾಷೆಯಿಂದ ಕೆಲವರಿಗೆ ಬರ್ಲಿಕ್ಕೆ ಎದುರಿಗೆ ಉಜ್ಜುಳು ಗೊತ್ತಿಲ್ಲ ನನಗೆ ನಾವಂತೂ ಪಕ್ಷಾತೀತವಾಗಿ ಇದರಲ್ಲಿ ಪಾಲ್ಗೊಂಡಿದ್ದೇವೆ ಇದರಲ್ಲಿ ಬಿಜೆಪಿ ಇದೆ ಕಾಂಗ್ರೆಸ್ ಇದೆ ಜೆ ಡಿ ಎಸ್ ಇದೆ ಹಾಗಾಗಿ ಪಕ್ಷಾತೀತವಾಗಿ ನಾವು ಮಾಡುವಂತಹ ಈ ಒಂದು ಪ್ರತಿಭಟನೆ ಇದರಲ್ಲಿ ದಯವಿಟ್ಟು ನೀವು ತಪ್ಪು ಇದು ಒಂದು ಪಕ್ಷದ ಪರವಾಗಿ ಮಾಡ್ತಿದ್ದಾರೆ ಅಂತೇಳಿ ಈ ಬಗ್ಗೆ ಪ್ರತಿಭಟನೆ ಮೂಲಕ ಸೌಲಭ್ಯ ಒದಗಿಸುವಂತೆ ಸರ್ಕಾರಕ್ಕೆ ಮನವಿಯ ಮಾಡ್ಕೊಳ್ಳಿಗಳ ಸರ್ಕಾರ ಆಸ್ಪತ್ರೆಯಲ್ಲಿ ವೈದ್ಯರು ಹಾಗೂ ಸಿಬ್ಬಂದಿಗಳ ಕೊರತೆಯಿಂದಾಗಿ ಎರಡು ವರ್ಷಗಳಿಂದ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖಾ ಸಚಿವರಿಗೆ ಇಂತಹ ಕೊಟ್ಟು ಈ ಆ ನಿವಾರಣೆ ಮಾಡಬೇಕಾಗಿ ಕೇಳ್ತಾ ಇದ್ದಾರೆ ಇನ್ನೊಂದು ವಿಚಾರ ಕಟ್ಟಡ ಮಟ್ಟದ ಮನವಿ ಕೊಟ್ಟರು ಆದರೆ ಅವರಿಗೂ ಕಟ್ಟಡ ಮಟ್ಟದಲ್ಲಿ ನಿರ್ಣಯ ಮಾಡಿಕೊಂಡು ಅಂತ ಹೇಳಿದ್ದಾರೆ

ಅವರು ಕೂಡ ಬಂದಾಗ ಬಂದಾಗಿದ್ದೇವೆ ಆದ್ರೆ ನಮ್ಮಲ್ಲಿ ಯಾಕೆ ನಮ್ಮಲ್ಲಿ ಹೊರತೆಗಿ ಬಂದೇ ತಾಲೂಕು ಇಲ್ಲ ಕರಡ ತಾಲೂಕಲ್ಲಿ

最悪。<noise> ಪತ್ರೆ ಪೂರ್ಗವನ್ನು ಅಲ್ಲಿ ರಕ್ಷೆ ಆಗ್ಬೋದು ಇಲ್ಲೇ तो आप लिखबे चलिए न हमके तालीरा चलो टॉक्स तो सब सुरु होन लागल बुझि ले ओकर के ध्यान करियो हम्म तोला आके टेक्नीशियन से पूरा अलवे इद्रो पूरा विश्व यार इद्रो के कारण मालदारिया लैक्टेशन मालदारना के है न फुल टाइम इज वाला बात है इनेनो की परिचयादियो आज मालदारिक का कौन डेली रिपोर्ट करिस